ನಮಸ್ಕಾರ, ನಾನು ನಿಮಗೆ ಇವತ್ತು ರಾಜ ದುಷ್ಯಂತ ಮತ್ತು ಶಕುಂತಲೆಯ ಕತೆ ಹೇಳುತ್ತೇನೆ. ಶೂರ ಧರ್ಮನಿಷ್ಠನಾದ ದುಷ್ಯಂತ ರಾಜನು ಒಂದು ದಿನ ಬೇಟೆಯನ್ನಾಡಲು ಕಾಡಿಗೆ ಹೋಗುತ್ತಾನೆ. ಅಲ್ಲಿರುವ ತಪೋವನಗಳನ್ನು ನೋಡಲು ಆಗಮನ ಮಾಡಿದಾಗ ಅವನು ಋಷಿ ಕಣ್ವರ ಆಶ್ರಮಕ್ಕೆ ಹೋಗುತ್ತಾನೆ. ಅಲ್ಲಿ ಅವನು ಪ್ರಕಾಶಮಾನವಾದ ಮೃದು ಸ್ವಭಾವ, ಅಸಾಮಾನ್ಯ ಸೌಂದರ್ಯ ಶಾಕುಂತಲೆಯನ್ನು ಕಾಣುತ್ತಾನೆ. ಅವಳು ಋಷಿ ಕಣ್ವರ ಸಾಕು ಮಗಳು. ಮೂಲತಃ ಅವಳು ಅಪ್ಸರೆ ಮೇನಕನ ಮಗಳು. ದುಷ್ಯಂತನಿಗೆ ಅವಳನ್ನು ಕಂಡೊಡನೆ ಮನಸ್ಸು ಸೆಳೆಯುತ್ತದೆ. ಶಾಕುಂತಲೆ ರಾಜನ ಧೈರ್ಯ, ಮಧುರ ಮಾತು, ಮೃದುವಾದ ನಡತೆ ಇಷ್ಟವಾಗುತ್ತದೆ. ಎರಡೂ ಹೃದಯಗಳು ಪರಸ್ಪರ ಪ್ರೀತಿಯನ್ನು ಹೇಳಿಕೊಳ್ಳುತ್ತವೆ. ಆಶ್ರಮದ ಮಂಗಳ ವಾತಾವರಣ, ಇಬ್ಬರೂ ಮನದಲ್ಲೇ ಮಾತಾಡುತ್ತಾ ಇರುತ್ತಾರೆ. ಇಬ್ಬರಿಗೂ ಪರಸ್ಪರ ಪ್ರೀತಿವಾಗುತ್ತದೆ. ಅವರಿಬ್ಬರು ಗಂಧರ್ವ ವಿವಾಹ ಮಾಡಿಕೊಳ್ಳುತ್ತಾರೆ. ದುಷ್ಯಂತನು ಹೋಗುವಾಗ ತನ್ನ ಉಂಗುರವನ್ನು ಅವಳಿಗೆ ಕೊಡುತ್ತಾನೆ. ಇದನ್ನು ನೋಡಿ ನೀನು ನನ್ನನ್ನು ನೆನಪಿಸಿಕೋ ಎಂದು ಹೇಳುತ್ತಾನೆ. ದುಷ್ಯಂತ ರಾಜ ಹೋದ ನಂತರ ಶಾಕುಂತಲೆ ಅವಳ ನೆನಪಿನಲ್ಲೇ ಕಾಲ ಕಳೆಯುತ್ತಾಳೆ. ಒಂದು ದಿನ ದುರ್ವಾಸ ಮುನಿ ಬರುತ್ತಾರೆ. ಶಾಕುಂತಲೆ ಗಮನ ಕೊಡದೆ ನಿಂತಳು. ಇದರಿಂದ ಮುನಿಗಳು ಕೋಪಗೊಂಡು ಅವಳಿಗೆ ಶಾಪ ನೀಡುತ್ತಾರೆ. ನೀನು ಯಾರು ಯೋಚಿಸುತ್ತಿದ್ದೀಯೋ ಆ ಮನುಷ್ಯನು ನಿನ್ನನ್ನು ಸಂಪೂರ್ಣವಾಗಿ ಮರೆತು ಬಿಡುತ್ತಾನೆ. ಆವಾಗ ಶಾಕುಂತಲೆ ಭಯದಿಂದ ಕ್ಷಮೆ ಕೇಳುತ್ತಾಳೆ. ಆವಾಗ ಮುನಿಗಳು ಹೀಗೆ ಹೇಳುತ್ತಾರೆ, ನಿನ್ನ ಬಳಿಯಿರುವ ಒಂದು ಚಿಹ್ನೆ ಅವನಿಗೆ ಮರಳಿ ಸ್ಮರಣೆ ತರುತ್ತದೆ ಎಂದು ಹೇಳುತ್ತಾರೆ. ಅದೇ ದುಷ್ಯಂತ ಕೊಟ್ಟ ಉಂಗುರ. ಕಾಲ ಕಳೆದಂತೆ ಶಾಕುಂತಲೆ ಗರ್ಭಿಣಿಯಾಗುತ್ತಾಳೆ. ಋಷಿ ಕಣ್ವರು ನಿಜ ತಿಳಿದರು. ಅವರು ಶಾಕುಂತಲೆಗೆ ಹೇಳುತ್ತಾರೆ, ನೀನು ನಿನ್ನ ಗಂಡನ ಮನೆಗೆ ಹೋಗುವ ಸಮಯ ಬಂದಿದೆ ಎಂದು ಅವಳಿಗೆ ಕಳುಹಿಸುತ್ತಾರೆ. ಶಾಕುಂತಲೆ ಸಂತೋಷದಿಂದ ಹೋಗುತ್ತಾಳೆ. ಆದರೆ ದಾರಿಯಲ್ಲಿ ನದಿ ದಾಟುವಾಗ ಅವಳ ಬೆರಳಿನಿಂದ ಉಂಗುರವು ನೀರಿನಲ್ಲಿ ಜಾರಿ ಬಿದ್ದು ಮೀನಿನ ಬಾಯಿಯಲ್ಲಿ ಹೋಗುತ್ತದೆ. ಅವಳು ಅರಮನೆಗೆ ಬಂದಾಗ ದುಷ್ಯಂತ ರಾಜನು ಅವಳನ್ನು ಗುರುತಿಸಲಾರದೆ ನೀನು ಯಾರು ಎಂದು ಕೇಳುತ್ತಾನೆ. ನಿನ್ನನ್ನು ನಾನು ಎಂದೂ ನೋಡಿಲ್ಲ ಎಂದು ಹೇಳುತ್ತಾನೆ. ಉಂಗುರದ ಪ್ರಮಾಣ ಇಲ್ಲದ ಕಾರಣ ಶಾಕುಂತಲೆ ದುಃಖಳು ಆಗುತ್ತಾಳೆ. ಏನೂ ತೋಚದೆ ಆಶ್ರಮಕ್ಕೆ ಹಿಂತಿರುಗುತ್ತಾಳೆ. ಆದರೆ ಪ್ರಕೃತಿಯ ಅವಳನ್ನು ರಕ್ಷಿಸಿ ಗಂಧರ್ವರ ದಿವ್ಯಲೋಕಕ್ಕೆ ಕರೆದೊಯ್ಯುತ್ತದೆ. ಅಲ್ಲಿ ಅವಳು ಒಬ್ಬ ಶಕ್ತಿಶಾಲಿ ಮಗುವಿಗೆ ಜನ್ಮ ನೀಡುತ್ತಾಳೆ. ಮುಂದೆ ಒಂದು ದಿನ ಮೀನುಗಾರನ ಬಲೆಗೆ ಸಿಕ್ಕ ಮೀನಿನ ಹೊಟ್ಟೆಯಲ್ಲಿ ದುಷ್ಯಂತನ ಉಂಗುರ ಸಿಗುತ್ತದೆ. ಅದನ್ನು ರಾಜನ ಬಳಿಗೆ ತರುತ್ತಾರೆ. ಆ ಉಂಗುರವನ್ನು ಕಂಡ ಕ್ಷಣದಲ್ಲೇ ದುಷ್ಯಂತನಿಗೆ ಎಲ್ಲ ನೆನಪಾಗುತ್ತದೆ. ತನ್ನ ತಪ್ಪನ್ನು ಅರಿತು ದುಷ್ಯಂತನು ಶಾಕುಂತಲೆಗೆ ಎಲ್ಲೆಡೆ ಹುಡುಕುತ್ತಾ ಹೋಗುತ್ತಾನೆ. ಕಾಡಿನಲ್ಲಿ ಒಂದು ಸಿಂಹದ ಬಾಯಿ ತೆಗೆಯುತ್ತಿರುವ ಬಾಲಕನನ್ನು ನೋಡುತ್ತಾನೆ. ಇದನ್ನು ನೋಡಿದ ದುಷ್ಯಂತ ಬೆಚ್ಚಿ ಬೀಳುತ್ತಾನೆ. ಯಾರು ಎಂದು ಋಷಿಗೆ ಕೇಳುತ್ತಾನೆ. ಋಷಿ ಹೀಗೆ ಹೇಳುತ್ತಾರೆ, ಇವನು ನಿನ್ನ ಮಗ, ಶಾಕುಂತಲೆಯ ಮಗ ಎಂದು ಹೇಳುತ್ತಾರೆ. ಅವನೇ ಭರತ. ಅವನನ್ನು ಕಂಡು ರಾಜನ ಮನಸ್ಸು ಕರಗುತ್ತದೆ. ಶಾಕುಂತಲೆ ಕೂಡ ನಂತರ ರಾಜನಿಗೆ ಕಾಣಿಸಿಕೊಂಡಾಗ ಇಬ್ಬರು ಆಪ್ತವಾಗಿ ಮಿಲನಗೊಳ್ಳುತ್ತಾರೆ. ದುಷ್ಯಂತ, ಶಾಕುಂತಲೆ, ಭರತ ಕುಟುಂಬ ಸೇರಿ ಹಸ್ತಿನಾಪುರಕ್ಕೆ ಬರುತ್ತಾರೆ. ಮುಂದೆ ಭರತನು ಜಗತ್ತನ್ನೇ ಆಳುವಂತಹ ಪರಾಕ್ರಮಿ ರಾಜನಾಗುತ್ತಾನೆ. ನಮ್ಮ ದೇಶಕ್ಕೆ ಭಾರತ ಎನ್ನುವ ಹೆಸರು ಅವನಿಂದಲೇ ಬಂದಿದೆ. ಇದು ದುಷ್ಯಂತ ಮತ್ತು ಶಾಕುಂತಲೆಯ ಕಥೆ. ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.